ನಮಸ್ಕಾರ ವೀಕ್ಷಕರೇ, ಸಂಪೂರ್ಣವಾಗಿ ಕೈತಪ್ಪಿ ಹೋಗಿದ್ದ ಕಾಶ್ಮೀರದಲ್ಲಿ ಆರ್ಟಿಕಲ್ 370ರ ರದ್ದತಿ ಮೂಲಕ ಭಾರತ ಸರ್ಕಾರ ಹಿಡಿತ ಸಾಧಿಸಿದೆ. ಇದು ನಮ್ಮ ದೇಶದ ಗೆಲುವು ಅನ್ನೋದಕ್ಕೆ ಖುಷಿ ಪಡೋ ಬದಲಿಗೆ ಮತ್ತೆ ಕಾಶ್ಮೀರವನ್ನ ಉಗ್ರರ ಕೈಗೆ ಕೊಡೋದಕ್ಕೆ ರಾಹುಲ್ ಹಾಗೂ ಕಾಂಗ್ರೆಸ್ ಇನ್ನಿಲ್ಲದ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ಹೊತ್ತಲ್ಲಿ ಪತ್ರಕರ್ತೆ ಅರ್ಚನಾ ಸಿಂಹಿಣಿಯಂತೆ ಕಾಶ್ಮೀರದಲ್ಲಿ ಸುತ್ತಾಡಿ ಅಲ್ಲಿನ ಅಸಲಿ ಪರಿಸ್ಥಿತಿಯನ್ನ ದೇಶದ ಜನರ ಮುಂದೆ ಬಿಚ್ಚಿಡ್ತಾ ಇದ್ದಾರೆ. ಹೇಗೆ ಬಾಂಗ್ಲಾದಲ್ಲಿ ಹಿಂದೂಗಳನ್ನ ಸರ್ವನಾಶ ಮಾಡೋ ಮನಸ್ಥಿತಿ ಇದೆಯೋ ಅದೇ ರೀತಿಯ ಮನಸ್ಥಿತಿ ಕಾಶ್ಮೀರದಲ್ಲೂ ಇದೆ. ಆದ್ರೆ ಇಂಡಿಯನ್ ಆರ್ಮಿ ಭಯದಿಂದ ಸ್ವಲ್ಪ ಹದ್ದುಬಸ್ತಲ್ಲಿದ್ದಾರೆ ಅನ್ನೋದು ಅರ್ಚನಾರ ರಿಪೋರ್ಟಿಂಗ್ ನಲ್ಲಿ ಗೊತ್ತಾಗ್ತಾ ಇದೆ. ಜಮ್ಮು ಕಾಶ್ಮೀರ ಎಲೆಕ್ಷನ್ ಹೊತ್ತಲ್ಲಿ ಇಡೀ ರಾಜ್ಯ ಸುತ್ತಾಡಿದ ಅವರು ಊಹೆಗೂ ಮೀರಿದ ಸ್ಫೋಟಕ ಮಾಹಿತಿಗಳನ್ನ ಬಿಚ್ಚಿಟ್ಟಿದ್ದಾರೆ. ಕಾಶ್ಮೀರದಲ್ಲಿ ಇಂಥ ಪರಿಸ್ಥಿತಿ ಬರೋದಕ್ಕೆ ರಾಹುಲ್ ವಂಶಸ್ಥರ ಕೊಡುಗೆ ಏನು ಅನ್ನೋದು ಕೂಡ ರಿವೀಲ್ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸದ್ಯ ಟ್ವಿಟರ್ ಓಪನ್ ಮಾಡಿದ್ರೆ ಪತ್ರಕರ್ತೆ ಅರ್ಚನಾ ವಿಡಿಯೋಗಳೇ ಹೆಚ್ಚಾಗಿ ಸಿಗ್ತಾ ಹೋಗುತ್ತವೆ. ಆ ಮಟ್ಟದಲ್ಲಿ ಅವರು ಪಾಪ್ಯುಲರ್ ಆಗೋದಕ್ಕೆ ಕಾರಣ ರಿಪೋರ್ಟಿಂಗ್ ನಲ್ಲಿ ಅವರ ಧೈರ್ಯ ಹಾಗೂ ಸಾಹಸ. ಕಾಶ್ಮೀರ ಅಂದ್ರೆ ಭಾರತೀಯರಿಗೆ ಒಂದು ಭಯ ಇದೆ. ಕಾರಣ ಅಲ್ಲಿ ಉಗ್ರ ಚಟುವಟಿಕೆಗಳು ನಡೆಯುತ್ತವೆ ಅನ್ನೋದು. ಒಂದು ಕಾಲದಲ್ಲಿ ಅಲ್ಲಿಗೆ ಹೋಗೋದಕ್ಕೂ ಭಯದ ವಾತಾವರಣ ಇತ್ತು. ಆದ್ರೆ ಮೋದಿ ಸರ್ಕಾರದ ಆಡಳಿತದಲ್ಲಿ ಸುಧಾರಣೆ ಬಂದಿದೆ. ಆದ್ರೆ ಅಲ್ಲಿನ ಜನರ ಮನಸ್ಥಿತಿ ಸರಿ ಹೋಯ್ತಾ ಕೇಳಿದರೆ ಖಂಡಿತ ಇಲ್ಲ. ಈ ಹಿಂದಿನ ಕೆಲ ವಿಡಿಯೋಗಳಲ್ಲಿ ಅರ್ಚನಾರ ರಿಪೋರ್ಟಿಂಗ್ ನ ಹಲವು ವಿಚಾರಗಳನ್ನ ಹಂಚಿಕೊಂಡಿದ್ವಿ. ಕಾಶ್ಮೀರದಲ್ಲಿರೋ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಬಾಯಿ ಬಿಟ್ರೆ ಹಿಂದೂಗಳನ್ನ ನಾಶ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತಿರೋದನ್ನ ತೋರಿಸಿದ್ವಿ. ಇದು ಬರೀ ಮಾತುಗಳಾಗಿ ಉಳಿದಿಲ್ಲ. ಜಮ್ಮು ಕಾಶ್ಮೀರದಲ್ಲಿ ಅರ್ಚನಾ ಮಾತಾಡಿಸಿರೋ ವ್ಯಕ್ತಿಗಳ ಹಳ್ಳಿ ಬೇರೆ ಬೇರೆ ಇರಬಹುದು, ವಯಸ್ಸು ಬೇರೆ ಬೇರೆ ಇರಬಹುದು, ಆದ್ರೆ ಮನಸ್ಥಿತಿ ಮಾತ್ರ ಒಂದೇ. ಯುವಕರಿಂದ ಮುದುಕರ ತನಕ ಕಾಶ್ಮೀರ ಈಗ ಹೇಗಿದೆ ಅಂತ ಕೇಳಿದಾಗ ಎಲ್ಲರ ಬಾಯಲ್ಲಿ ಬಂದ ಉತ್ತರ ಈಗ ನಮ್ಮ ಜೀವನ ಸುಧಾರಿಸಿದೆ ಅಂತ. ಮುಂಚೆ ಬಹಳ ಕಷ್ಟ ಇತ್ತು, ಈಗ ಯಾವ ಸಮಸ್ಯೆಯೂ ಇಲ್ಲ, ಕಲ್ಲು ತೂರಾಟ ಇಲ್ಲ, ಬಂದಿಲ್ಲ, ಗುಂಡಿನ ಸದ್ದುಗದ್ದಲ ಗಲಾಟೆ ಎಲ್ಲ ಕಮ್ಮಿಯಾಗಿದೆ, ಜೀವನ ಬಹಳ ಆರಾಮಾಗಿದೆ ಅನ್ನೋದನ್ನ ಎಲ್ಲರೂ ಒಪ್ಪಿಕೊಳ್ತಾರೆ. ಇದೆಲ್ಲ ಮಾಡಿದ್ದು ಮೋದಿ ಸರ್ಕಾರ ಅಲ್ವಾ, ಅವರಿಗೆ ವೋಟ್ ಹಾಕಲ್ವಾ ಅಂದಾಗ ಇವರೆಲ್ಲರ ಉತ್ತರ ಹಾಕೋದಿಲ್ಲ ಅಂತ. ಮೋದಿಯನ್ನ ಸೋಲಿಸೋದೇ ನಮ್ಮ ಗುರಿ ಅನ್ನೋದು. ಅದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಎಲ್ಲರೂ ತಡವರಿಸ್ತಾರೆ. ಆದ್ರೆ ಅದಾದ ಬಳಿಕ ಅವರಿಂದ ಬರೋ ಉತ್ತರ ಕೇಳಿಸ್ಕೊಂಡ್ರೆ ನಿಜಕ್ಕೂ ಭಯವಾಗುತ್ತೆ. ಕೆಲವರು ನೇರ ನೇರವಾಗಿ ನಮಗೆ ಹಿಂದೂಗಳು ಆಡಳಿತ ನಡೆಸೋದು ಇಷ್ಟ ಇಲ್ಲ, ಮೋದಿ ಕೈಗೆ ಯಾವ ಕಾರಣಕ್ಕೂ ಅಧಿಕಾರ ಕೊಡಲ್ಲ ಅಂತಾರೆ. ಇನ್ನು ಕೆಲವರು ಮೋದಿಯಿಂದ ನಮಗೆ ಅನ್ಯಾಯ ಆಗಿದೆ ಅಂತಾರೆ. ಯಾವ ಅನ್ಯಾಯ ಅಂತ ಕೇಳಿದ್ರೆ ಮಾತ್ರ ಮಾತೇ ಆಡೋದಿಲ್ಲ. ಮತ್ತೆ ಕೆಲವರು ಬಹಳ ಯೋಚನೆ ಮಾಡಿ ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಕ್ಕಿಲ್ಲ, ಅದಕ್ಕೆ ಕಾರಣ ಮೋದಿ, ಹಾಗಾಗಿ ವೋಟ್ ಹಾಕೋದಿಲ್ಲ ಅಂತ ಹೇಳ್ತಾರೆ.
ಇಂಥ ಪ್ರಶ್ನೆ ಕೇಳುವಾಗ ಕೆಲವರ ಪಿತ್ತ ಹೇಗೆ ನೆತ್ತಿಗೆ ಏರ್ತಾ ಇತ್ತು ಅಂದ್ರೆ ಅರ್ಚನಾರ ಮೇಲೆ ಹಲ್ಲೆ ಆಗುತ್ತೇನೋ ಅನ್ನಿಸೋ ಹಾಗಿತ್ತು. ಆದ್ರೆ ಪಟ್ಟು ಬಿಡದೆ ವಿವರವಾಗಿ ಜನರ ಅಭಿಪ್ರಾಯವನ್ನ ಕೆದಕ್ತಾ ಹೋಗ್ತಾರೆ ಅರ್ಚನಾ. ನಿಮಗೆ ಈ ಮುಂಚೆ ವೋಟ್ ಹಾಕೋ ಹಕ್ಕನ್ನು ಕಸಿಯಲಾಗಿತ್ತು, ಈಗ ನಿಮಗೆ ವೋಟಿಂಗ್ ಪವರ್ ಸಿಕ್ಕಿದೆ ಅಲ್ವಾ ಅಂತ ಕೇಳಿದ್ರೆ ಎಲ್ಲರೂ ಹೌದು ಅಂತಾರೆ. ಈ ವೋಟಿಂಗ್ ಪವರ್ ತಂದು ಕೊಟ್ಟಿದ್ದು ಮೋದಿ ಸರ್ಕಾರ ಅಲ್ವಾ ಅಂತ ಕೇಳಿದಾಗ್ಲೂ ಎಲ್ಲರೂ ಹೌದು ಅಂತಾರೆ. ಹಾಗಾದ್ರೆ ಮೋದಿಗೆ ವೋಟ್ ಹಾಕೋದಿಲ್ವಾ ಅಂತ ಕೇಳಿದ್ರೆ ಮಾತ್ರ ಗಟ್ಟಿ ಧ್ವನಿಯಲ್ಲಿ ಇಲ್ಲ ಅಂತಾರೆ. ಈ ಮನಸ್ಥಿತಿ ಎಲ್ಲರನ್ನೂ ಭಯಗೊಳಿಸ್ತಾ ಇದೆ. ಅಂದ್ಹಾಗೆ ಇಲ್ಲಿ ಬಿಜೆಪಿ, ಕಾಂಗ್ರೆಸ್, ಮೋದಿ, ಗಾಂಧಿ ಅನ್ನೋ ಮಾತನ್ನ ಪಕ್ಕಕ್ಕಿಡಿ. ಒಂದು ವೇಳೆ ಬಿಜೆಪಿ ಆಡಳಿತದಲ್ಲಿ ಕಾಶ್ಮೀರ ಸಂಕಷ್ಟದಲ್ಲಿದ್ದು ಅದನ್ನ ಕಾಂಗ್ರೆಸ್ ಸರಿಪಡಿಸಿದಿದ್ರೆ ಎಲ್ಲಾ ಭಾರತೀಯರು ಕಾಂಗ್ರೆಸ್ ಪರ ಜೈ ಅಂತ ಇದ್ರು. ಆದ್ರೆ ವಾಸ್ತವದಲ್ಲಿ ಈಗ ಅದು ಉಲ್ಟಾ ಆಗಿದೆ. ತಪ್ಪನ್ನ ಸರಿಪಡಿಸಿದವರಿಗೆ ಜೈ ಅನ್ನೋದು ಶಿಕ್ಷಣ ಪಡೆದವರ ಲಕ್ಷಣ. ಆದ್ರೆ ಕಾಶ್ಮೀರದಲ್ಲಿ ಎಲ್ಲರ ಮನಸ್ಥಿತಿ ಒಂದೇ ಇದೆ. ಇಲ್ಲಿ ಗಮನಿಸಬೇಕಾಗಿರೋ ಇನ್ನೊಂದು ಅಂಶ ಏನಂದ್ರೆ, ಸುಧಾರಣೆ ತಂದಿದ್ದು ಯಾರು ಅಂತ ಗೊತ್ತಿಲ್ಲದೆ ಮೋದಿ ಸರ್ಕಾರದ ವಿರುದ್ಧ ಅವರು ಮಾತಾಡಿದ್ರೆ ಅದು ಬೇರೆ. ಬದಲಾವಣೆ ತಂದಿರೋದು ಮೋದಿ ಅನ್ನೋದನ್ನ ಸ್ವತಃ ಒಪ್ಪಿಕೊಂಡು ದ್ವೇಷ ಕಾರ್ತಾರೆ ಅಂದ್ರೆ ಅಲ್ಲಿ ಏನಾಗ್ತಾ ಇದೆ ಅನ್ನೋದರ ಬಗ್ಗೆ ಭಯವಾಗುತ್ತೆ. ಅಂದಹಾಗೆ ಇದಕ್ಕೆ ಕಾರಣ ಹುಡುಕ್ತಾ ಹೋದ್ರೆ ಸಿಕ್ಕೋದೆ ಕಾಂಗ್ರೆಸ್ ಹಾಗೂ ಅಲ್ಲಿನ ಪ್ರತ್ಯೇಕವಾದಿ ನಾಯಕರು ಅಂತ ಜನರೇ ಮಾತಾಡ್ಕೊಳ್ತಾ ಇದ್ದಾರೆ. ಯಾವಾಗ ಅಧಿಕಾರದಲ್ಲಿರೋ ಪಕ್ಷವನ್ನ ಅಲ್ಲಾಡಿಸೋದು ಕಷ್ಟ ಅಂತ ಗೊತ್ತಾಗುತ್ತೋ ಆಗ ಜನರ ದಿಕ್ಕು ತಪ್ಪಿಸೋದೇ ಸರಿಯಾದ ಪ್ಲಾನ್ ಅನ್ನೋ ನಿಟ್ಟಿನಲ್ಲಿ ವಿಪಕ್ಷಗಳು ಕೆಲಸ ಆರಂಭಿಸುತ್ತವೆ. ಆಗ್ಲೇ ಈ ಅಜೆಂಡಾ ಹಾಗೂ ಪ್ರೊಪಾಗಾಂಡಗಳು ಸೃಷ್ಟಿಯಾಗೋದು. ಮೋದಿ ಎಷ್ಟೇ ಒಳ್ಳೇದು ಮಾಡಿದ್ರೂ ಬೆಂಬಲಿಸೋದಕ್ಕೆ ಹೋಗ್ಬೇಡಿ, ಮೋದಿಯಿಂದ ಧರ್ಮಕ್ಕೆ ತೊಂದರೆ ಅನ್ನೋ ಒಂದು ಮಾತನ್ನ ಅಲ್ಲಿನ ಜನರು ಬಲವಾಗಿ ನಂಬಿಕೊಂಡಿದ್ದಾರೆ. ಆ ಮನಸ್ಥಿತಿ ಎಲ್ಲರಲ್ಲೂ ಅಚ್ಚೊತ್ತಿ ಕೂತಿದೆ. ಪ್ರತ್ಯೇಕ ನಾಯಕರು ಜನರನ್ನ ಎಷ್ಟರ ಮಟ್ಟಿಗೆ ತಿರುಗಿಸ್ತಾರೆ ಅಂದ್ರೆ, ಉಗ್ರ ಅಫ್ಜಲ್ ಗುರು ಬಗ್ಗೆ ಅಲ್ಲಿನ ಜನರು ಓಪನ್ ಆಗಿ ಒಳ್ಳೆಯ ಮಾತುಗಳನ್ನ ಆಡ್ತಾರೆ. ಉಗ್ರನನ್ನ ಹೀರೋ ಮಾಡೋದು, ಸರಿ ಇರೋರನ್ನ ವಿಲನ್ ಮಾಡೋದ್ರಲ್ಲಿ ಈ ಅಜೆಂಡಾ ಪ್ರೊಪಾಗಾಂಡಗಳು ಸಿಕ್ಕಾಪಟ್ಟೆ ವರ್ಕೌಟ್ ಆಗಿವೆ. ಆರ್ಟಿಕಲ್ 370 ಇದ್ರೆ ಮತ್ತೆ ಕಲ್ಲೆಸೆತ ಶುರುವಾಗುತ್ತೆ ಅಂತ ಅಲ್ಲಿರೋ ಜನರಿಗೂ ಗೊತ್ತಿದೆ. ಆದ್ರೆ ಕಾಂಗ್ರೆಸ್ ಹಾಗೂ ಪ್ರತ್ಯೇಕ ನಾಯಕರು ಆರ್ಟಿಕಲ್ 370ರ ಬಗ್ಗೆ ಬೇರೆ ರೀತಿಯಲ್ಲೇ ಸುಳ್ಳು ಹೇಳಿದ್ದಾರೆ. ಆರ್ಟಿಕಲ್ 370 ಮತ್ತೆ ಬಂತು ಅಂದ್ರೆ ಮೋದಿಗೆ ಸೋಲಾದಂತೆ ಅನ್ನೋದನ್ನ ದಟ್ಟವಾಗಿ ಬಿಂಬಿಸಲಾಗಿದೆ. ಮೋದಿಗೆ ಸೋಲಾಗುತ್ತೆ ಅನ್ನೋ ಖುಷಿಯಲ್ಲಿ ಕಾಂಗ್ರೆಸ್ ಮಾತುಗಳಿಗೆ ಜನರು ಮಾರು ಹೋಗ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಅಂದಹಾಗೆ ಈ ಮಾತುಗಳು, ಅಭಿಪ್ರಾಯಗಳು ಕೇವಲ ಮಾತಾಗಿ ಉಳಿದಿದೆಯಾ ಅಂತ ಕೇಳಿದರೆ ಖಂಡಿತ ಇಲ್ಲ. ಈ ಹಿಂದೂ ದ್ವೇಷದ ಮನಸ್ಥಿತಿಯಿಂದ ಕಾಶ್ಮೀರದಲ್ಲಿ ಆಗಿರೋ ಬದಲಾವಣೆ ಏನು ಅನ್ನೋದನ್ನ ನೋಡಿದ್ರೆ ಮನುಕುಲವೇ ಬೆಚ್ಚಿ ಬೀಳುತ್ತೆ. ಶ್ರೀನಗರದ ಡೌನ್ ಟೌನ್ ಪ್ರದೇಶಗಳಲ್ಲಿ ಹಿಂದೂಗಳ ಸಂಖ್ಯೆ 99% ಇತ್ತು. ಆದರೆ ಕಾಂಗ್ರೆಸ್ ತಂದ ಆರ್ಟಿಕಲ್ 370 ಪ್ರತ್ಯೇಕವಾದಿಗಳಿಗೆ ಮಾಡಿಕೊಟ್ಟ ಅವಕಾಶದಿಂದ ಈಗ ಅಲ್ಲಿ ಹಿಂದೂಗಳ ಜನಸಂಖ್ಯೆ ಕೇವಲ 0.5% ಮಾತ್ರ.
ಇನ್ನು ಕೆಲವೇ ದಿನಗಳಲ್ಲಿ ಅದು 0 ಆದ್ರೂ ಅಚ್ಚರಿ ಇಲ್ಲ ಅನ್ನೋ ವರದಿಯನ್ನು ಕೂಡ ಬಿಚ್ಚಿಡ್ತಾ ಹೋಗ್ತಾರೆ ಅರ್ಚನಾ. ಅಲ್ಲದೆ ಜಮ್ಮು ಕಾಶ್ಮೀರದಲ್ಲಿ ಈ ಮುಂಚೆ 800ರಿಂದ 900 ದೇವಸ್ಥಾನಗಳಿದ್ವು. ಈಗ ಇರೋದು 2ರಿಂದ 3 ಮಾತ್ರ. ಇದು ಕಾಲ್ಪನಿಕ ಕಥೆ ಅಲ್ಲ, ವಾಸ್ತವ. ಅನುಮಾನ ಇದ್ದವರು ಜಮ್ಮು ಕಾಶ್ಮೀರಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಬಹುದು. ಇಂಥ ವಿಚಾರಗಳ ಬಗ್ಗೆ ರಾಹುಲ್ ಆಗ್ಲಿ, ಕಾಂಗ್ರೆಸ್ ಆಗ್ಲಿ ಅಥವಾ ಬುದ್ಧಿವಂತರಾಗ್ಲಿ 10 ಜನ್ಮ ಎತ್ತಿ ಬಂದರೂ ಮಾತಾಡಲ್ಲ ಅಂತ ಭಾರತೀಯರು ಹೇಳ್ತಾ ಇದ್ದಾರೆ. ಇನ್ನು ಅರ್ಚನಾ ರಿಪೋರ್ಟಿಂಗ್ ವೈರಲ್ ಆಗ್ತಾ ಇದ್ದ ಹಾಗೆ ಅಯ್ಯೋ ಅಮ್ಮ ಗುಂಪಿನವರು ಕೂಡ ಅರ್ಚನಾ ಬಗ್ಗೆ ಸುಳ್ಳು ಹಬ್ಬಿಸೋದಕ್ಕೆ ಬಹಳ ಪ್ರಯತ್ನ ಪಡ್ತಾರೆ. ಇಲ್ಲಿ ಒಬ್ಳು ಯೂಟ್ಯೂಬರ್ ಬಂದು ಅನಕ್ಷರಸ್ಥರು ಹಾಗೂ ಅಮಾಯಕ ಜನರನ್ನ ಮಾತಾಡಿಸ್ತಾ ಇದ್ದಾಳೆ. ಅವರ ಬಳಿ ಮಂದಿರ, ಮಸೀದಿ ಹೀಗೆ ಸೂಕ್ಷ್ಮ ವಿಚಾರಗಳ ಬಗ್ಗೆ ಕೇಳ್ತಾ ಇದ್ದಾಳೆ. ಏನೂ ಗೊತ್ತಿಲ್ಲದ ಆ ಅಮಾಯಕರು ಆಡೋ ಮಾತುಗಳನ್ನ ವೈರಲ್ ಮಾಡಲಾಗ್ತಾ ಇದೆ. ಇದು ಕಾಶ್ಮೀರದಲ್ಲಿ ಶಾಂತಿ ಕದಡೋದಕ್ಕೆ ಆಗ್ತಾ ಇರೋ ಪ್ರಯತ್ನ. ದಯವಿಟ್ಟು ಶ್ರೀನಗರ ಪೊಲೀಸರು ಈ ಬಗ್ಗೆ ಗಮನ ಹರಿಸಿ ಅಂತ ಒಬ್ಬಳು ಯುವತಿ ಪೋಸ್ಟ್ಗಳನ್ನ ಹಾಕಿರ್ತಾಳೆ. ಪೋಸ್ಟ್ ಹಾಕಿದ ಯುವತಿಗೆ ಉಗ್ರರ ಲಿಂಕ್ ಇದೆ ಅನ್ನೋದು ಗೊತ್ತಾಗೋದಕ್ಕೆ ಹೆಚ್ಚು ಸಮಯ ಬೇಕಾಗೋದಿಲ್ಲ. ಇವರ ಅಯ್ಯೋ ಅಮ್ಮ ನಾಟಕಗಳೆಲ್ಲ ಬಯಲಾಗ್ತಾ ಹೋಗುತ್ತವೆ. ಅಂದ್ಹಾಗೆ ಯಾರು ಎಷ್ಟು ಅಮಾಯಕರು ಅನ್ನೋದು ಭಾರತೀಯರಿಗೆ ಆಲ್ರೆಡಿ ಗೊತ್ತಾಗಿದೆ. ಈಗಂತೂ ಇನ್ನೂ ಚೆನ್ನಾಗಿ ಅರ್ಥವಾಗ್ತಾ ಇದೆ ಅಂತ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನು ಕಾಶ್ಮೀರದಂತ ಜಾಗಕ್ಕೆ ಹೋಗಿ ಅಲ್ಲಿನ ಪಿನ್ ಟು ಪಿನ್ ಮಾಹಿತಿಯನ್ನ ಜಗತ್ತಿಗೆ ಬಿಚ್ಚಿಡ್ತಾ ಇದ್ದಾರಲ್ವಾ, ಅರ್ಚನಾರನ್ನ ಹೆದರಿಸೋ ಕೆಲಸ ಯಾರು ಮಾಡಿಲ್ವಾ ಅಂತ ಪ್ರಶ್ನೆ ಹುಟ್ಟೋದು ಸಹಜ. ಖಂಡಿತ ಅವರಿಗೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಬೆದರಿಕೆಗಳು ಬಂದಿವೆ, ಬರ್ತಾನೆ ಇವೆ. ಉಗ್ರರು ಹಾಗೂ ಉಗ್ರರ ಬೆಂಬಲಿಗರಿಂದ ಅತ್ಯಾಚಾರ ಹಾಗೂ ಕೊಲೆ ಬೆದರಿಕೆಗಳು ಅವರಿಗೆ ಬರ್ತಾನೆ ಇರುತ್ತವೆ. ಆದ್ರೆ ಮೋದಿ ಸರ್ಕಾರದಲ್ಲಿ ಇಂಥ ಚಟುವಟಿಕೆ ಅಷ್ಟು ಸುಲಭ ಆಗದೆ ಇರೋದ್ರಿಂದ ಬೇರೆ ಬೇರೆ ರೀತಿಯಲ್ಲಿ ಅರ್ಚನಾರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಅವರ ಫೋಟೋಗೆ ಕೆಟ್ಟ ಕೆಟ್ಟ ಟ್ರೋಲ್ ಮಾಡೋದು, ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಅವರನ್ನ ಬೈದು ಪೋಸ್ಟ್ ಹಾಕೋ ಮೂಲಕ ಉಗ್ರ ಬೆಂಬಲಿಗರು ಸ್ವಲ್ಪ ಸಮಾಧಾನ ಮಾಡಿಕೊಳ್ತಾ ಇದ್ದಾರೆ. ಆದರೆ ಯಾವ ಬೆದರಿಕೆಗೂ ಬಗ್ಗದೆ ಅರ್ಚನಾ ತಮ್ಮ ಕೆಲಸವನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಒಟ್ನಲ್ಲಿ ಒಬ್ಬ ಮಹಿಳೆಯಾಗಿ, ಅದರಲ್ಲೂ ಕಾಶ್ಮೀರದಂತ ಪ್ರದೇಶದಲ್ಲಿ ಜನರ ಮನಸ್ಥಿತಿ, ಅಲ್ಲಿ ನಡೀತಾ ಇರೋ ಘಟನೆ, ಆಗಿರೋ ಸಮಸ್ಯೆ, ಬದಲಾವಣೆ ಇದೆಲ್ಲವನ್ನ ಅರ್ಚನಾ ಜಗತ್ತಿಗೆ ತೋರಿಸ್ತಾ ಇದ್ದಾರೆ. ಯಾಕೆ ರಾಹುಲ್ ಗಾಂಧಿಯನ್ನ ಭಾರತೀಯರು ಡೇಂಜರ್ ಅಂತಾರೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಡ ಅಂತ ಶಿಕ್ಷಣ ಪಡೆದವರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.